ಹಾಯ್ ಹಲೋ ನಮಸ್ಕಾರ, U K farm house YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಇವತ್ತು ನಾನು ನಿಮ್ಮ ಮುಂದೊಂದು ವಿಡಿಯೋ ತಂದಿನಿ. ಏನು ನೋಡ್ರಿ, ಈ ಆಡಿನ ಮರಿಗೆ ಆಡಿನ ಮರಿಗೆ ನಾವು ಈ ಬೇರೆ ಥರ ಇದು ಬಂದಿರ್ತಾವೆ, ಕೂದಲು ಬಂದಿರ್ತಾವಲ್ಲ, ಅವನ್ನ ಕಟ್ ಮಾಡೋದ್ರಿಂದ ಆಡು ಒಳ್ಳೆ ಬೆಳವಣಿಗೆ ಬರ್ತಾವೆ. ಈಗ ಎಲ್ಲರೂ ಹೇಳ್ತಾರೆ, ಇಲ್ಲ ಆಡಿಂಗೆ ಇದು ಮಾಡಕ್ಕೆ ಹೋಗ್ಬಾರ್ದು, ಕೂದಲ ಕಟಿಂಗ್ ಮಾಡಬಾರ್ದು ಅಂತ ಹೇಳ್ತಾರೆ. ಆದ್ರೆ ಫಾರ್ಮ್ನೊಳಗೆ ಇದ್ದಂಥ ನೆರಳಿನಾಗ ಏನು ನೆರಳಿನ ನೆರಳಿನ ಪ್ರದೇಶದಾಗ ಇರ್ತಾವಲ್ಲ, ಅಂಥವಕ್ಕೆ ಮಾಡೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಇದನ್ನು ಮಾಡಿದ ಮೇಲೆ ಏನೈತಲ್ರಿ, ಹೊರಗಡೆ ಬಿಡುವಂಗಿಲ್ಲ. ಕನಿಷ್ಠ ಅಂದ್ರೆ ಮೂರು ದಿನ ಹೊರಗಡೆ ಬಿಡಬಾರ್ದು. ಮತ್ತು ಅವು ಮೈಗೆ ಏನೂ ತೆರೆಸೋಬಾರ್ದು. ಮೈಗೆ ಏನೇ ತೆರೆಸ್ಲು ತೆರೆಸ್ಕೊಳ್ಲಾರ್ದಂಗೆ ಏನು ತೆರೆಸ್ಕೊಂಡು ಏನರ ಹರ್ಕೊಂಡು ಹಿಂಗೆ ಬ್ಲಡ್ ಬರೋದು ಅದು ಏನಾಗಬಾರ್ದು. ಮತ್ತು ನಾವು ಏನು ಈ ಶೇ ಇದು ಮಾಡಿರ್ತೀವಲ್ಲ, ಕಟ್ ಮಾಡ್ತಿರ್ತೀವಲ್ಲ, ಎಲ್ಲಿ ಹತ್ತಬಾರ್ದು, ಅದು ರಗತ್ ಬರೋಂಗೆ ಎಲ್ಲಿ ಹತ್ತಬಾರ್ದು. ಹಾಗಿದ್ದು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಅದಕ್ಕೆ ಸೂಕ್ಷ್ಮವಾಗಿ ನಾವೇ ಇದನ್ನು ಮಾಡೋದ್ರಿಂದ, ನಾವೇ ಸಣ್ಣಗೆ ಕಟ್ ಮಾಡೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಇದು ನೋಡ್ರಿ, ಇದು ಒಂದು ಐದು ತಿಂಗಳದ ಮರಿ ಐತಿ ಇದು. ಇದಕ್ಕೆ
ಅಲ್ವಾ, ಅಲ್ಲಿ ಹೊರಗೆ ನಿಂತು ಕಟ್ ಮಾಡಿ ಬರ್ತೈತೆ ಅನ್ಸುತ್ತೆ.
ಭಾಳ ಕೂದಲು ಭಾಳ ಇದ್ವು. ಈ ಕೂದಲನ್ನ ಕಟ್ ಮಾಡೋದ್ರಿಂದ ಏನಾಗತ್ತೆ, ಮಾಡಬೇಕು ಬೇಡ ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಂಡ್ವಿ.
ಹೊರಗೆ ಅಲ್ಲಿ ಕೆಳಗೆ ತೊಗೊಂಡು ಹೋಗಿ ಅಲ್ಲೇ ಕಟ್ ಮಾಡಿಬಿಡ್ತೀನಿ ಮಾಡಿ ನಾನು.
ಕಟ್ ಮಾಡ್ಬೋದು, ಮಾಡಿ ಇದನ್ನು ನೆರಳಿನ ಪ್ರದೇಶನಾಗ ಇಡ್ಬೇಕು. ನಮ್ಮಂತೂ ಫಾರ್ಮಾಗ ಇರ್ತಾವೆ, ಫಾರ್ಮಿಂದ ಹೊರಗೆ ಹೋಗಂಗಿಲ್ಲ.
ಎರಡು ತೊಗೊಂಡು ಹೋಗಿ ಮತ್ತೆ.
ಆ ಒಂದು ಉದ್ದೇಶದಿಂದ ನಾವು ಇದನ್ನು ಕಟ್ ಮಾಡಾಕತ್ತೀವಿ ರೀ. ಈ ಕಟ್ ಮಾಡಿಂದಾಗ, ಈಗ ಕಟ್ ಮಾಡಾಕತ್ತಿಲ್ಲ, ಕಟ್ ಮಾಡಿಂದಾಗ ಎಷ್ಟು ರಿಲ್ಯಾಕ್ಸ್ ಆಗೈತೆ ಅದು ಮರಿ. ಈಗ ಹಿರಿಯರು ಒಂದು ಮಾತು ಹೇಳ್ತಿರ್ತಾರೆ, ಗೊತ್ತು ಎಲ್ಲರಿಗೂ ಗೊತ್ತಿದ್ದಂಗೆ, ಈ ಕೂಲ್ದ ಭಾಳ ಬಿಡಬಾಡ್ರಿ, ಕೂಲ್ದ ಭಾಳ ಬಿಡಬೇಡ್ರಿ. ಕೂಲ್ದ ಭಾಳ ಬಿಡೋದ್ರಿಂದ ಏನಾಗುತ್ತೆ, ಅದು ತಿಂದದ್ದೆಲ್ಲ ಅದಕ್ಕೆ ಹೋಗ್ಬಿಡುತ್ತೆ ಕೂಲ್ದ ಕೂದಲದೊಳಗೆ. ಅದಕ್ಕೆ ಹಿಂಗೆ ಉಣ್ಣಿ ಮರಿಯ ಟೈಪ್ ಇವು ಇರ್ತಾವಲ್ಲ ರೀ, ಕೂದಲು ಭಾಳ ಇರುವಂಥ ಮರಿಗೆ ನಾವು ಕೂದಲನ್ನ ಕಟ್ ಮಾಡಿಬಿಡ್ಬೇಕು. ಚೆಂದ ಕ್ಲೀನಾಗಿ ಕಟ್ ಮಾಡಿಬಿಟ್ರೆ ಮರಿ ಕಾ ನೈಸನ್ನು ಕಾಣ್ತಾವು. ಮತ್ತು ಆಮೇಲೆ ಒಂದು ಹದಿನೈದು ದಿನಕ್ಕೆ ಅವು ಬರೋಂಗೆ ಆ್ಯಸ್ it is ಬರ್ತಾವು. ಆಮೇಲೆ ಮರಿ ಎಲ್ಲ ಚಂದ ಕಾಣ್ತಾವೆ. ಅದ್ರ ಸಂಬಂಧ ನಾವು ಕೂದಲನ್ನ ಕಟ್ ಮಾಡ್ಬೇಕಾಗತ್ತೆ. ಈ ಥರ ಕಟ್ ಮಾಡ್ಬೇಕು ನೋಡ್ರಿ. ಈ ನಾಲ್ಕು ಮಾಡಾಕತ್ತೀನಿಲ್ಲ, ಈ ಥರ ಕೂದಲ ಕಟ್ ಮಾಡೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಈಗ ಮತ್ತು ಏನರ ಯಾರಿಗಾರ ಇದ್ರ ಬಗ್ಗೆ ಇಲ್ಲ ಈ ಥರ ಮಾಡಬಾರ್ದಾಗಿತ್ತು, ಈ ಥರ ಮಾಡ್ಬೇಕಾಗಿತ್ತು ಅನ್ನುವಂಥದ್ದು ಏನಾರ ಹೇಳೋಕಿತ್ತಂದ್ರೆ ಇದನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಇದು ನಮ್ಮ ಫಾರ್ಮ್ ನೋಡ್ರಿ. ಇದು ಈ ಫಾರ್ಮ್ ಒಳಗೆ ಒಟ್ಟು ಒಂದು ಹದಿನೈದು ಆಡು ಅದಾವೆ ಅಷ್ಟೇ. ಈಗ ಒಂದು ಏಳು ಮರಿ ಅದಾವು. ನಾವು ಎಲ್ಲ ಮನಿವ ಇವು, ಯಾವ ತಂದಿದ್ದು ಅಲ್ಲ. ಇದು ನಮ್ಮ ಫ್ರೆಂಡ್ ಕೊಟ್ಟಿದ್ದ ಮರಿ ಇವು ಎರಡು ಎರಡು ಮರಿ ಇದ್ವು ಈ ಥರ. ಒಂದು ಇದ್ರ ಜೋಡಿ ಇದ್ದದ್ದು ಅಲ್ಲಿ ಮಲ್ಕೊಂಡೈತಿ ಇದ್ರ ಕಡೆ. ಇದು ಒಂದು ಅದಕ್ಕಿಲ್ಲ ಇವು ಏನೋ ಇದಾಗತ್ತಿದ್ದಿಲ್ಲ, ಅವ್ರ ಕಡೆ ಇಂಪ್ರೂವ್ ಆಗತ್ತಿದ್ದಿಲ್ಲ. ಅದಕ್ಕೆ ಕೊಟ್ಟರೆ ಇವು ತಂದು ನನ್ನ ಕಡೆ ತಂದಾಗ ಇವು ಎಷ್ಟು ರೀ, ಆರಿಂದ ಐದಾರು ಕೆ ಜಿ ಅಷ್ಟೇ ಇದ್ವು.
ಮೂರುವರೆ ನಿಮಿಷ. ಮೂರುವರೆ.
ಈಗ ಒಂದು ಹನ್ನೆರಡರಿಂದ ಹದಿನೈದು ಕೆ ಜಿ ಮಟನೂ ಇದು ಮಾಡ್ಯಾವು. ನಾವು ಇವಕ್ಕೆ ಬೇರೆ ರೀತಿ ಒಂದು ಮಿಲ್ಕಿ ಕಾಲ್ ಅಂತಂದು ಒಂದು ಟಾನಿಕ್ ಬರುತ್ತೆ, ಆ ಟಾನಿಕ್ ಹಾಕ್ತೀವಿ ಡೈಲಿ. ಆನಂತರ ಕಾಳಾಗಲಿ, ಶೇಂಗಾದ ಶೇಂಗಾದ ಹಿಂಡಿ ಅಂತೀವಿ ನಾವು, ಶೇಂಗಾದ ಹಿಂಡಿ, ಕಾಳು, ಹೊಟ್ಟು, ಮೇವು ಮತ್ತು ಹುಲ್ಲನ್ನು ಕೊಡ್ತೀವಿ. ಹೀಗಾಗಿ ಈಗ ಆರಾಮ್ ತಿನ್ಕೊಂಡು ಉಣ್ಕೊಂಡು ಈಗ ಒಂದು ಹದಿನೈದು ಕೆ ಜಿ ಮಟ್ಟ ವೇಟ್ ಬರತೈತಿ. ಭಾಳ ವೀಕ್ ಇದ್ವು ಮರಿ ಇವು. ಏ ಇಲ್ಲ ಅದು ಇದಾಗಂಗಿಲ್ಲ ಅಂತಂದು ಇದು ಹಿಂಗೆ ವೀಕ್ ಇರೋಕೆ ಕಾರಣ ಅಂದ್ರೆ ಇವಕ್ಕೆ ಏನು ಮಾಡ್ರಿ, ಸಣ್ಣ ಸಣ್ಣ ಇದ್ದಾಗನ ಇದನ್ನು ಕೊಟ್ಟಿಲ್ಲ ಇವಕ್ಕೆ, ಸರಿಯಾಗಿ ಹಾಲು ಬಿಟ್ಟಿಲ್ಲ.
ಅರವತ್ತೆರಡು ಯಾರು ಕೊಟ್ಟರು?
ಹಾಲು ಬಿಡೋದ ಕಾರಣಕ್ಕೆ ಹಿಂಗಾಗಿ ಇವು ಜಲ್ದಿ ಮೇವು ತಿನ್ನಕತ್ತು ಅಥವಾ ನೀರು ಕುಡಿಯಕತ್ತಂದ್ರೆ ಹಾಲು ಕುಡಿ ಮರಿ ನೀರು ಕುಡಿಯೋದು ಮೇವು ತಿನ್ನೋದು ಮಾಡಕತ್ತಂದ್ರೆ ಹಾಲು ಸಿಗಲಿಲ್ಲ ಅಂದ್ರೆ ಈ ಥರ ಆಕ್ಕವು ನೋಡ್ರಿ ಮರಿ.
ಹೆಸರಿಲ್ಲ.
ಈ ಥರ ಏನಾಗ್ಬಿಡ್ತಾವು, ಇದು ಕುಂಠಿತ ಆಗಿಬಿಡ್ತಾವೆ, ಅದ್ರ ಬೆಳವಣಿಗೆ ಕುಂಠಿತ ಆಕ್ಕವು.
ಕಳಿಸಿ.
ಈಗ ಆ್ಯಕ್ಚುಲಿ ಇದರ ವಯಸ್ಸಿನ ತಕ್ಕಂಗೆ ಇದ್ರ ಬೆಳವಣಿಗೆ ಎಲ್ಲ ಐದರಿಂದ ಆರು ತಿಂಗಳ ಮರಿ ಅಂದ್ರೆ ಇನ್ನೂ ಎತ್ತರ ಇರ್ತೈತಿ, ಇನ್ನೂ ಚಾಕ್ ಇರ್ತೈತಿ. ಇದು ನೋಡಿರಿ ಹೊಟ್ಟೆ ಡುಮ್ಮ, ಕೈಕಾಲು ಸಣ್ಣ ಅಂತಾರಲ್ಲ ಆ ಥರ ಆಗ್ಬಿಟ್ಟೈತಿ. ಇದಕ್ಕೆ ಭಾಳ ನಾವು ಇದನ್ನು ಮಾಡಿಕೊಂಡು ಆರೈಕೆ ಮಾಡಿಕೊಂಡು ಏನು ಇದನ್ನು ಮಾಡಿದ್ರೆ ಸ್ವಲ್ಪ ಏನೋ ಹೌದಲ್ಲ ಅನ್ನೋ ಆಟ ಇಂಪ್ರೂವ್ ಆಗತ್ತೆ, ಇದು ಇಂಪ್ರೂವ್ ಆಗುತ್ತೆ. ಅದಕ್ಕೆ ಇಷ್ಟು ಇದನ್ನು ಮಾಡಿ ನೋಡಿರಿ, ಇದನ್ನೆಲ್ಲ ಈ ಥರ ಶೇವ್ ಮಾಡೀನಿ. ಇವು ನೋಡಿರಿ, ಇವು ನಮ್ಮ ಮರಿ, ಇವು ಒಂದು ತಿಂಗಳ ಮರಿ ಅದಾವು. ಇವು ಹೆಂಗದ ನೋಡಿರಿ, ಎಲ್ಲ ಇವು ಒಂದು ತಿಂಗಳ ಮರಿ ಅದಾವು. ಒಂದಿನ ಹೆಚ್ಚು ಕಮ್ಮಿ ಅಷ್ಟೇ ಅದಾವು, ಒಂದು ತಿಂಗಳ ಮರಿ ಅದಾವು ನೋಡಿರಿ. ಇವು ಇವು ಇದು ಇದು ಅದರ ಜೋಡಿ ಐತಲ್ಲ, ಅಲ್ಲಿ ಮಲ್ಕೊಂಡೈತಲ್ಲ ಅದರ ಜೋಡಿ ಐತೈತೆ. ಇವಕ್ಕೆ ಏನಾಗೈತಿ, ಹಾಲು ಸಿಗ್ಲಾರ್ದಕ್ಕೆ ಹಾಲು ಕೊಟ್ಟೇ ಇಲ್ಲ ಅವರು, ತಾಯಿ ಹಾಲು ಕೊಡ್ಲಾರ್ದಕ್ಕೆ ಈ ಥರ ಆಗ್ಯಾವು. ಹಾಂ, ಈಗ ನೋಡಿರಿ ಈ ಥರ ಆಗ್ಯಾವ ತಾಯಿ ಹಾಲು ಕೊಡ್ಲಾರ್ದಕ್ಕೆ. ನಾವು ಇದನ್ನು ಸ್ವಲ್ಪ ಅಂಥ ಇಂಥ ಟಾನಿಕ್ ಗಿನಿಕ್ ಟಾನಿಕ್ ಹಾಕಿ ಸಪ್ಲಿಮೆಂಟ್ರಿ, ಒಟ್ಟು ಸಪ್ಲಿಮೆಂಟ್ರಿ ನಿಧಾನವಾಗಿ ಅದು ಇದಾಗಲಿ ಆ ಥರ ಮಾಡಿ ಇದನ್ನು ಸೇವ್ ಮಾಡಾಕತ್ತೀವಿ ನಾವೀಗ ಈ ಥರ. ಫ್ರೆಂಡ್ಸ್, ನಿಮ್ಗೆ ಯಾರಾದರೂ ಏನಾದರೂ ಇದು ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಈ ಥರ ವಿಡಿಯೋ ನಾವು ತರ್ತಾ ಇರ್ತೀವಿ, ಲೈವ್ ವಿಡಿಯೋನ. ಇದು ನೋಡಿರಿ, ಇದು ದೊಡ್ಡದು ಏನಲ್ಲ, ಇದು ಇದು ಮಷಿನ್ ಏನು ತಂದೀವಲ್ಲ, ಇದನ್ನು ಕೂಡ ನಾವು ಒಂದು ಈಗ ನಾವು ಸೇವ್ ಮಾಡ್ಕೊತೀವಲ್ಲ ಅದ ಮಿಷಿನ್ ಆದರೂ ನಡಿತೈತಿ. ಇದಕ್ಕೇನು ದೊಡ್ಡ ಮಿಷಿನ ಬೇಕು ಅಂತಂದು ಏನಿಲ್ಲ, ನಾವು ಮಾಡ್ಕೊಂಡಂಥ ಮಿಷಿನ್ ಒಳಗನ ನಾವು ತಂದು ಮಾಡ್ಕೊಳಕತ್ತೀವಿ.
ನೋಡಿ, ಈ ಥರ ಈ ಥರ ಕೂದಲದ ನೋಡಿ, ಅವರು ಹೆಂಗದ ನೋಡ್ರಿ ಇಲ್ಲಿ. ಇದ್ರ ಬದ್ರ ಒಂಥರ ಕೂದಲನ ಹಿಪ್ಪಿ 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 ಕೂದಲು ಅಂತಾರೆ ಇವಕ್ಕೆ, ಹಿಪ್ಪಿ ಅಂತಾರಲ್ಲ, ಆ ಥರ ಹಿಪ್ಪಿ ಇರಬಾರ್ದಂದ್ರೆ ನಾವೇನು ಮಾಡ್ಬೇಕು, ಹಿಂಗೆ ಸಣ್ಣಗೆ ಅವಕ್ಕೆ ಕಟ್ ಮಾಡೋದ್ರಿಂದ ಮರಿ ಜಲ್ದಿ ಇಂಪ್ರೂವ್ ಆಕ್ಕವು ಇಂಪ್ರೂವ್ ಆಕ್ಕವು. ಅವು ತಿಂದಿದ್ದು ಏನು ನಾವು ಅದಕ್ಕೆ ಏನು ಊಟ ಹಾಕ್ತೀವಲ್ಲ ಅದಿಷ್ಟು ಅದಕ್ಕೆ ದೇಹಕ್ಕೆ ಹತ್ತತ್ತೆ. ಇಲ್ಲಾಂದ್ರೆ ಬರೀ ಕೂದಲೊಳಗನ ಅದ್ರದ್ದು ಅರ್ಧಂಬರ್ಧ ಇದು ಹೋಗ್ಬಿಡ್ತೈತಿ. ಇಷ್ಟು ಹೇಳಿ ಈ ವಿಡಿಯೋ ಮುಕ್ತಾಯ ಮಾಡ್ತೀವಿ. ಯಾರ್ಯಾದರೂ ಏನಾದರೂ ಹೇಳೋದಿದ್ದ ಕಮೆಂಟ್ ಮುಖಾಂತರ ತಿಳಿಸ್ಬೇಕು. ಆದಷ್ಟು ನಾವು ನಮ್ಮ ಇದನ್ನು ಯೂಟ್ಯೂಬ್ ಚಾನಲನ್ನು ಜಾಸ್ತಿ ಜಾಸ್ತಿ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾವು ಸ್ವಲ್ಪ ಮುಂದೆ ಬ ಬೆಳೆಯೋದ್ರಿಂದ ನಾವು ಈ ಥರ ಲೈವ್ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇರ್ತೀವಿ. ಇಷ್ಟು ಹೇಳಿ ವಿಡಿಯೋ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.